ಆತ ಮನುಷ್ಯ ಅನ್ನೋದೇ ಅನುಮಾನ ಅಲ್ವೇ? ಮತ್ತೆ ಐದು ದಿನದಲ್ಲಿ ಐದು ದೇಶವನ್ನ ಮುಟ್ಟಿ ನಲವತ್ತು ಮೀಟಿಂಗ್ಗಳಲ್ಲಿ ಭಾಗವಹಿಸಿ ಮೂರು ರಾಷ್ಟ್ರಗಳಲ್ಲಿ ರಾತ್ರಿಯನ್ನೇ ಕಳೆಯದೆ ವಿಮಾನದಲ್ಲಿಯೇ ನಿದ್ದೆ ಮಾಡಿ ಆರನೇ ದಿನ ಮರಳಿ ಭಾರತಕ್ಕೆ ಬಂದು ಎಂದಿನ ಕೆಲಸಗಳಲ್ಲಿ ತೊಡಗಿಬಿಡೋದು ಮನುಷ್ಯ ಮಾತ್ರನಿಗೆ ಸಾಧ್ಯವಾಗುವ ಮಾತೇ ಅಲ್ಲ. ಒಂದೋ ಆತ ದೇವರೇ ಆಗಿರಬೇಕು, ಇಲ್ಲವೇ ಭಾರತವನ್ನು ಜಗದ್ಗುರುವಾಗಿಸುವ ಭೂತ ಹೊಕ್ಕಿರಬೇಕು. ಅನುಮಾನನೇ ಇಲ್ಲ. ನಾನು ಮಾತಾಡ್ತಾ ಇರೋದು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆನೇ. ಹಿಂದಿನ ಪ್ರಧಾನಿ ಮತ್ತು ಈಗಿನ ಪ್ರಧಾನಿಯವರ ನಡುವೆ ಒಂದು ಸಾಮ್ಯ ಇದೆ. ಅವರು ಕೆಲಸವನ್ನೇ ಮಾಡುತ್ತಿರಲಿಲ್ಲವಾದ್ದರಿಂದ ನಮಗೆ ಮಾತನಾಡಲು ಬಹಳ ಅವಕಾಶ ಇತ್ತು. ಮೋದಿಯವರು ಅದೆಷ್ಟು ದುಡಿತಾರೆಂದರೆ ಅದರ ಕುರಿತಂತೆ ಈಗ ವಿಪುಲವಾಗಿ ಮಾತನಾಡಬಹುದು. ಅತಿಶಯೋಕ್ತಿ ಅಂತ ಅನಿಸಿದ್ರೂ ಸತ್ಯನೇ ಸರಿ. ಅವರ ಯಾತ್ರೆ ಅಫ್ಘಾನಿಸ್ತಾನದಿಂದ ಶುರುವಾಯಿತು. ಇಸ್ಲಾಂ ಮೂಲಭೂತವಾದಿಗಳಿಂದ ನಲುಗಿ ಹೋಗಿದ್ದ ರಾಷ್ಟ್ರವೊಂದಕ್ಕೆ ಹಿಂದೂ ಪ್ರಧಾನಿಯೊಬ್ಬ ಭೇಟಿ ಕೊಟ್ಟು ನಲವತ್ತೆರಡು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಬಲ್ಲ, ಎಪ್ಪತ್ತೈದು ಸಾವಿರ ಹೆಕ್ಟೇರು ಕೃಷಿ ಭೂಮಿಗೆ ನೀರುಣಿಸಬಲ್ಲ ಅಣೆಕಟ್ಟನ್ನು ಉದ್ಘಾಟಿಸಿದರು. ಅದನ್ನು ಭಾರತವೇ ಹಣ ಹೂಡಿ ಕಟ್ಟಿಕೊಟ್ಟದ್ದರಿಂದ ಅಲ್ಲಿನ ಜನಕ್ಕೆ ಮೋದಿಯವರ ಕುರಿತಂತೆ ಆಸ್ಥೆ, ಪ್ರೀತಿ ಎಲ್ಲವೂ. ಭಾರತ ಅಫ್ಘಾನಿಸ್ತಾನಗಳ ಸ್ನೇಹ ಸೂಚಕವಾದ ಈ ಅಣೆಕಟ್ಟಿನ ಉದ್ಘಾಟನೆಗೆ ಭಾರತದ ಧ್ವಜ ಹಿಡಿದು ಬಂದ ಅಫ್ಘನ್ ಮುಸಲ್ಮಾನರು ಕಣ್ಣಿಗೆ ಹಬ್ಬವನ್ನೇ ಉಂಟು ಮಾಡಿದ್ದರು. ಸದಾ ಕಾಶ್ಮೀರದಲ್ಲಿ ಭಾರತದ ಧ್ವಜ ಸುಡುವ ಕಮ್ಯುನಿಸ್ಟ್ ಪ್ರೇರಿತ ಜಿಹಾದಿಗಳ ಚಿತ್ರ ನೋಡಿ ಬೇಸತ್ತ ಮನಸ್ಸುಗಳಿಗೆ ಇದು ಮುದವಲ್ಲದೆ ಮತ್ತೇನು ಹೇಳಿ? ಎಷ್ಟು ವಿಚಿತ್ರ ನೋಡಿ. ಭಾರತದ ಹಿಂದೂ ಪ್ರಧಾನಿ ಅಫ್ಘಾನಿಸ್ತಾನದ ಮುಸಲ್ಮಾನರ ನೀರಿನ ಹಂಬಲವನ್ನು ಇಂಗಿಸಿದ. ಇದರಿಂದ ಕುಪಿತರಾದ ಪಾಕಿ ಪೊಲೀಸ್ ಪಡೆ ಗಡಿ ಭಾಗದಲ್ಲಿದ್ದ ಅಫ್ಘನ್ ನಿರಾಶ್ರಿತರನ್ನು ಬಡಿದು ಚಚ್ಚಿ ತಮ್ಮ ಆಕ್ರೋಶ ತೀರಿಸಿಕೊಂಡಿತು. ಅವರು ಹೆಚ್ಚೆಂದರೆ ಆ ಅಣೆಕಟ್ಟನ್ನು ಧ್ವಂಸಗೊಳಿಸಿ ಸುಖಿಸಬಹುದಷ್ಟೇ. ಇದರ ಅರಿವಿದ್ದೇ ಅಫ್ಘಾನಿಸ್ತಾನದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಕೊಟ್ಟು ಅಲ್ಲಿನ ಅಧ್ಯಕ್ಷ ಅಶ್ರಫ್ ಘನಿ ಮೋದಿಯವರನ್ನು ಗೌರವಿಸಿದ್ದು. ಅಫ್ಘಾನ್ ಯಾತ್ರೆ ಸುಮ್ಮನೆ ದೇಶ ತಿರುಗುವ ಚಟಕ್ಕೆ ಹುಟ್ಟಿಕೊಂಡಿದ್ದಲ್ಲ. ನೆನಪಿರಲಿ, ನಿಮ್ಮೂರಿನ ಗ್ರಾಮ ಪಂಚಾಯಿತಿ ಸದಸ್ಯನೂ ಅವಕಾಶ ಕೊಟ್ಟರೆ ಅಫ್ಘಾನ್ಗೆ ಹೋಗ ಬಯಸುವುದಿಲ್ಲ. ಕಳೆದ ಯಾತ್ರೆಯಲ್ಲಿ ಇರಾನಿನ ಚಾಬಹಾರ್ ಬಂದರು ಅಭಿವೃದ್ಧಿಯ ಬಗ್ಗೆ ಒಪ್ಪಂದ ಮುಗಿಸಿಕೊಂಡು ಬಂದಿದ್ದರಲ್ಲ, ಅದರೊಟ್ಟಿಗೆ ಅಫ್ಘಾನ್ ಸಂಬಂಧವನ್ನು ಬಲಗೊಳಿಸಿಕೊಂಡರೆ ತೈಲ ರಾಷ್ಟ್ರಗಳೊಂದಿಗೆ ಯಾವ ಮುಲಾಜೂ ಇಲ್ಲದೆ ನೇರ ಸಂಪರ್ಕ ಸಾಧಿಸಬಹುದೆಂಬುದು ನಿಚ್ಚಳವಾದ ಸಂಗತಿ. ಅದಕ್ಕೆ ಅಫ್ಘಾನ್ ಭೇಟಿಯನ್ನು ಬಲುಬೇಗ ಮುಗಿಸಿ ಕತಾರ್ಗೆ ತೆರಳಿದರು ಮೋದಿ. ಮುಸಲ್ಮಾನ ರಾಷ್ಟ್ರಗಳಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯರ ಸಂಖ್ಯೆ ಬಲು ದೊಡ್ಡದು. ಕತಾರ್ನ ದೋಹಾದಲ್ಲಿ ಅಂತಹ ಭಾರತೀಯರನ್ನುದ್ದೇಶಿಸಿ ಮಾತನಾಡಿದ ಮೋದಿ, ನೀವು ಭಾರತದಿಂದ ಎಂದೂ ದೂರವಾಗಿಯೇ ಇಲ್ಲ, ಕತಾರ್ನಲ್ಲಿಯೇ ಭಾರತವನ್ನು ಬದುಕುತ್ತಿದ್ದೀರಿ ಎಂದರಲ್ಲ, ಆಗ ಮುಗಿಲು ಮುಟ್ಟುವ ಕರತಾಡನ. ಅವರೆಲ್ಲರಿಗೂ ಒಮ್ಮೆ ಆಕಾಶದಲ್ಲಿ ತೇಲಾಡಿದ ಅನುಭವ. ಅಂದು ರಾತ್ರಿ ಅವರು ಯಾರೂ ನಿದ್ದೆ ಮಾಡಿರಲಿಕ್ಕಿಲ್ಲ. ಪ್ರಧಾನಿಯೇ ತಮ್ಮನ್ನು ಭೇಟಿ ಮಾಡಲೆಂದು ಸಮಯ ಮಾಡಿಕೊಳ್ಳುವುದು ಕಾಲರ್ ಟೈಟ್ ಮಾಡಿಕೊಳ್ಳಬೇಕಾದ ಸಂಗತಿಯೇ.
ಕತಾರ್ನ ಡೌನ್ ಟೌನ್ನ ಕ್ಯಾಂಪ್ನಲ್ಲಿ ಭಾರತೀಯ ಕಾರ್ಮಿಕರೊಂದಿಗೆ ಕುಳಿತು ತಿಂಡಿ ತಿನ್ನುತ್ತಾ ಮಾತನಾಡಿದ್ದಂತೂ ರೋಮಾಂಚನಕಾರಿ ಅನುಭವ. ಇದೇ ದೇಶದ ಕೆಲವು ನಾಯಕರು ಊಟ ಮಾಡಲು ದುಡ್ಡು ಪಡೆದು ಅಧಿಕಾರಕ್ಕೆ ಬಂದರು. ಆದರೆ ಮೋದಿ ಕಾರ್ಮಿಕರೊಂದಿಗೆ ತಿಂಡಿ ತಿಂದು ಅವರ ನೋವನ್ನು ಕತಾರಿನ ಮುಖ್ಯಸ್ಥರಿಗೆ ಮುಟ್ಟಿಸಿ ಪರಿಹಾರಕ್ಕೆ ಮನವಿ ಇಟ್ಟಿದ್ದಂತೂ ಮನೋಜ್ಞ. ಕತಾರ್ ಪ್ರತಿಕ್ರಿಯಿಸಿದ್ದು ಹೇಗೆ ಗೊತ್ತಾ? ತನ್ನ ಜೈಲುಗಳಲ್ಲಿ ಕೊಳೆಯುತ್ತಿದ್ದ ಇಪ್ಪತ್ಮೂರು ಭಾರತೀಯ ಖೈದಿಗಳನ್ನು ಬಿಡುಗಡೆ ಮಾಡಿ ಸ್ನೇಹ ಬಲವಾಗಿರಲಿ ಎಂದಿತು. ಮೋದಿಯ ಮೋಡಿ ಅಂಥದ್ದು. ಕತಾರ್ ಪ್ರಯಾಣ ಮುಗಿಸಿ ಸಂಜೆ ಮೋದಿ ಜಿನೆವಾ ಸೇರಿಕೊಂಡರು. ಅಲ್ಲಿಂದ ಅವರ ಸ್ವಿಟ್ಜರ್ಲ್ಯಾಂಡಿನ ಪ್ರವಾಸ ಶುರುವಾಯಿತು. ಅಧ್ಯಕ್ಷ ಶ್ನೀಡರ್ ಅಮನ್ರೊಂದಿಗೆ ಭಾರತ ಸ್ವಿಸ್ಗಳ ಬಾಂಧವ್ಯದ ಕುರಿತಂತೆ ಸುದೀರ್ಘ ಚರ್ಚೆ ನಡೆದು ಅನೇಕ ವಿಚಾರಗಳಲ್ಲಿ ಒಪ್ಪಂದಕ್ಕೆ ಸಹಿ ಬಿತ್ತು. ವಿಶೇಷ ಅಂದ್ರೆ ಅಲ್ಲಿ ನಡೆದ ವ್ಯಾಪಾರಿಗಳೊಂದಿಗಿನ ಸಭೆ. A B B, Nestle, Novartis, Schindler Holding, ನೀವು ಗುರುತಿಸಬಹುದಾದ ಸ್ವಿಸ್ನ ದೊಡ್ಡ ಕಂಪನಿಗಳ ಪ್ರಮುಖರೆಲ್ಲ ಮೋದಿಯೊಂದಿಗಿನ ಮಾತುಕತೆಗೆ ಉತ್ಸುಕರಾಗಿದ್ದರು. ಹಾಗಂತ ಮೋದಿ ಚಿದಂಬರಂರಂತೆ ನೀವು ನಮ್ಮನ್ನು ಇನ್ನೂರು ವರ್ಷಗಳ ಕಾಲ ಆಳಿದ್ದೀರಿ, ಮತ್ತೆ ಬನ್ನಿ ಅಂತ ಯುರೋಪಿನ ವ್ಯಾಪಾರಿಗಳ ಮುಂದೆ ಗೋಗರೆದಿದ್ರಲ್ಲ, ಹಾಗೆ ಮಾಡಲಿಲ್ಲ. ಬದಲಿಗೆ ಭಾರತ ನೂರಿಪ್ಪತ್ತೈದು ಕೋಟಿ ಜನರ ಮಾರುಕಟ್ಟೆ ಅಂತ ಭಾವಿಸಬೇಡಿ, ಕೌಶಲ್ಯಪೂರ್ಣ ಜನ ಮತ್ತು ವ್ಯಾಪಾರದ ಇಚ್ಛೆ ಇರುವ ಸರ್ಕಾರವೂ ಈಗ ಇದೆ ಎನ್ನುವುದನ್ನು ಮರೆಯದಿರಿ ಎಂದರು. ಎಷ್ಟಾದರೂ ಸ್ವಾಭಿಮಾನದ ಮುದ್ದೆ ಅಲ್ವೇ ಆತ. ಹಾಗೆ ಸಲೀಸಾಗಿ ಭಾರತವನ್ನು ಬಿಟ್ಟು ಕೊಡ್ತಾರೇನು? ಈ ಹಿನ್ನೆಲೆಯಲ್ಲೇ ಕಪ್ಪು ಹಣದ ಕುರಿತಂತೆ ಅಧ್ಯಕ್ಷರೊಂದಿಗೆ ಮಾತನಾಡಿ ಹೆಸರುಗಳನ್ನು ಬಹಿರಂಗಪಡಿಸಲು ವಿನಂತಿಸಿಕೊಂಡರು. ಆಮೇಲೆ ಅಲ್ಲಿನ ಪ್ರತಿಷ್ಠಿತ ಸಂಸ್ಥೆ ಸಿಇಆರ್ಎನ್ಗೆ ಭೇಟಿ ನೀಡಿ ಭಾರತೀಯ ವಿಜ್ಞಾನಿಗಳನ್ನು ಭೇಟಿ ಮಾಡಿ ಶಹಬ್ಬಾಷ್ ಎಂದು ಬಂದರು. ಅಲ್ಲಿಂದ ಮುಂದೆ ಅಮೆರಿಕಾದತ್ತ ಅವರ ಯಾತ್ರೆ. ಯಾವ ಅಮೆರಿಕ ಅವರಿಗೆ ವೀಸಾ ನಿರಾಕರಣೆ ಮಾಡಿತ್ತೋ ಅದೇ ಅಮೆರಿಕ ಇಂದು ಅವರನ್ನು ಮತ್ತೆ ಮತ್ತೆ ಕರೆಯುತ್ತಿದೆ. ಅಧ್ಯಕ್ಷ ಬರಾಕ್ ಒಬಾಮರಿಗಂತೂ ಮೋದಿಯವರನ್ನು ಕಂಡರೆ ಅತೀವ ಪ್ರೀತಿ. ಅದೇನು ಸುಮ್ಮ ಸುಮ್ಮನೆ ಹುಟ್ಟಿಕೊಂಡಿದ್ದಲ್ಲ, ಮೋದಿಯವರ ಹಿಂದಿರುವ ನೂರಿಪ್ಪತ್ತೈದು ಕೋಟಿ ಭಾರತೀಯರ ಶಕ್ತಿ ಅದು. ಹಾಗಂತ ಅಷ್ಟೇ ಅಂದ್ಬಿಟ್ರೆ ತಪ್ಪಾದೀತು. ನೂರಿಪ್ಪತ್ತೈದು ಕೋಟಿ ಜನ ಮನಮೋಹನ್ ಸಿಂಗರೊಂದಿಗೂ ಇದ್ರಲ್ಲ. ಮೋದಿ ತಮ್ಮ ಸಾಧನೆಯಿಂದ ಅಪರೂಪದ ಶಕ್ತಿ ಸಿದ್ಧಿಸಿಕೊಂಡಿದ್ದಾರೆ. ತಮ್ಮೊಳಗಿನ ದೇಶಭಕ್ತಿಗೆ ನೀರು ಗೊಬ್ಬರ ಎರೆದು ಹೆಮ್ಮರವಾಗಿಸಿಕೊಂಡಿದ್ದಾರೆ. ಹೀಗಾಗಿಯೇ ಅವರಿಗೆ ಭಾರತದ ಇತಿಹಾಸದಲ್ಲಿ ಮಹತ್ವದ ಪಾತ್ರ ದಕ್ಕಿರೋದು. ಅಲ್ಲದೆ ಮತ್ತೇನು, ಅಮೆರಿಕಾದಲ್ಲಿ ಮತ್ತಷ್ಟು ಭೇಟಿಗಳು, ಮತ್ತಷ್ಟು ವ್ಯಾಪಾರಿಗಳೊಂದಿಗೆ ಚರ್ಚೆ, ಇವುಗಳೊಟ್ಟಿಗೆ ವ್ಯವಸ್ಥಿತವಾಗಿ ಮಿಸೈಲ್ ಟೆಕ್ನಾಲಜಿ ಕಂಟ್ರೋಲ್ ರೆಜೀಮ್ಗೆ ಸೇರ್ಪಡೆಯಾಗುವ ಕಸರತ್ತು ಮಾಡಿ ಯಶಸ್ವಿಯೂ ಆಗಿಬಿಟ್ರು. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಚನೆಯಾದ ಸಮಿತಿ. ಈ ಸಮಿತಿಗೆ ಮೂವತ್ನಾಲ್ಕು ಸದಸ್ಯರು. ಕಳೆದ ಹನ್ನೆರಡು ವರ್ಷಗಳಿಂದ ಹೊಸಬರು ಯಾರನ್ನೂ ಈ ಗುಂಪಿಗೆ ತೆಗೆದುಕೊಂಡೇ ಇಲ್ಲ.
ಏಷ್ಯಾದಿಂದ ಪ್ರತಿನಿಧಿಸಬಲ್ಲ ಯಾವ ರಾಷ್ಟ್ರವೂ ಇರಲಿಲ್ಲ. ಈ ಗುಂಪಿಗೆ ಸೇರ್ಪಡೆಯಾಗುವುದರಿಂದ ವಿಶೇಷ ಲಾಭ ಇಲ್ಲ ನಿಜ. ಆದರೆ ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಗೆ, ಮಾರಾಟಕ್ಕೆ ಮುಕ್ತ ಪರವಾನಗಿ ಮತ್ತು ತಂತ್ರಜ್ಞಾನದ ಕೊಡುಕೊಳ್ಳುವಿಕೆಗೆ ಸಮೃದ್ಧ ಅವಕಾಶ ದೊರೆಯುವುದಂತೂ ಸತ್ಯ. ಎಲ್ಲಕ್ಕೂ ಮಿಗಿಲಾಗಿ ಈ ಸದಸ್ಯತ್ವ ಪಡೆಯುವುದರಿಂದ ಮುಂದಿನ ನ್ಯೂಕ್ಲಿಯರ್ ಸಪ್ಲೈ ಗ್ರೂಪ್ ಎನ್ಎಸ್ಜಿಗೆ ಸಹಜವಾಗಿ ಅರ್ಹತೆ ಪಡೆದುಕೊಳ್ಳಲು ಅನುಕೂಲ ಕೂಡ. ಎರಡ್ ಸಾವಿರದ ಮೂರರಲ್ಲಿ ಅಟಲ್ ಬಿಹಾರಿ ವಾಜಪೇಯಿಜಿ ಈ ಎಂಟಿಸಿಆರ್ನ ಪಕ್ಷಪಾತಿ ಧೋರಣೆಯ ವಿರುದ್ಧ ದನಿ ಎತ್ತಿದ್ದು ನೆನಪಿರಬೇಕು. ನಮಗೆ ಶಸ್ತ್ರಾಸ್ತ್ರ ಖರೀದಿಸುವಲ್ಲಿ ನಿರ್ಬಂಧ ಹೇರಿದ ಅಮೆರಿಕ ಪಾಕಿಸ್ತಾನ ಚೀನಾಗಳ ನಡುವಿನ ಬಾಂಧವ್ಯಕ್ಕೆ ಮಾತೂ ಆಡಿರಲಿಲ್ಲ. ಈಗ ಹಾಗಿಲ್ಲ. ಈ ಸಮಿತಿಯ ಸದಸ್ಯತ್ವ ಪಡೆದು ನಾವು ಪಡಕೊಂಡಿರುವ ಸಾಮರ್ಥ್ಯ ಎಂಥದ್ದೆಂದರೆ ಗುಂಪುಗೋಷ್ಠಿ ನಡೆಸಿ ಇತರ ರಾಷ್ಟ್ರಗಳ ಮೇಲೆ ನಿರ್ಬಂಧ ಹೇರಬಹುದಾದ ಅವಕಾಶ ನಮಗೆ ದಕ್ಕಿದೆ. ಇದನ್ನು ದಕ್ಕಿಸಿಕೊಂಡುದು ಸುಲಭವಾಗಿ ಏನೂ ಅಲ್ಲ. ವಿರೋಧಿಯಾಗಬಹುದಾಗಿದ್ದ ಇಟಲಿಯನ್ನು ಮೊದಲು ಒಲಿಸಿಕೊಂಡಿತು ಭಾರತ. ಅವರ ನಾವಿಕರ ಬಂಧನವಾದಾಗಿನಿಂದ ಹದಗೆಟ್ಟಿದ್ದ ಬಾಂಧವ್ಯವನ್ನು ನಾವಿಕರ ಬಿಡುಗಡೆಯಿಂದ ಸುಧಾರಿಸಿಕೊಂಡು ಮುಂದಡಿಯಿಟ್ಟಿತು, ಗೆಲುವನ್ನು ಪಡೆಯಿತು. ಅಚ್ಚರಿ ಏನ್ ಗೊತ್ತೇ? ಅತ್ತ ಈ ಕಸರತ್ತು ನಡೀತಾ ಇರುವಾಗ ಇತ್ತ ಚೀನಾ ವಿಶೇಷ ಸಾಕ್ಷ್ಯಚಿತ್ರವೊಂದನ್ನು ಬಿಡುಗಡೆ ಮಾಡಿ ಮುಂಬೈ ದಾಳಿಗೆ ಪಾಕಿಸ್ತಾನವೇ ಕಾರಣ ಎಂಬುದನ್ನು ಸ್ಪಷ್ಟವಾಗಿ ಹೇಳಿತು. ಅಂತಹದೊಂದು ಅನಿವಾರ್ಯತೆ ಸೃಷ್ಟಿಯಾಗಿ ಬಿಟ್ಟಿತ್ತು. ಅದಾಗಲೇ ಭಯೋತ್ಪಾದನೆಗೆ ಬೆಂಬಲ ಕೊಡುವ ರಾಷ್ಟ್ರವಾಗಿ ಅದು ಹೊತ್ತಿರುವ ಹಣೆಪಟ್ಟಿಯನ್ನು ಕಳೆದುಕೊಳ್ಳಲೇಬೇಕಾದ ಅನಿವಾರ್ಯತೆ ಅದಕ್ಕೆ ಬಂದೊದಗಿದೆ. ಮೋದಿಯ ಅಮೆರಿಕ ಜಂಟಿ ಸಂಸತ್ತನ್ನುದ್ದೇಶಿಸಿ ಮಾಡಿದ ಭಾಷಣ ಭಾರತವಷ್ಟೇ ಅಲ್ಲ, ಅಮೆರಿಕಾದಲ್ಲೂ ಐತಿಹಾಸಿಕವೇ. ಸುಮಾರು ಎಪ್ಪತ್ತು ಬಾರಿ ಚಪ್ಪಾಳೆಗಳು, ಒಂಬತ್ತು ಬಾರಿ ನಿಂತು ಚಪ್ಪಾಳೆ ಕೊಟ್ಟ ಗೌರವ, ಆಮೇಲೆ ಆಟೋಗ್ರಾಫ್ಗಾಗಿ ಸಾಲು ನಿಂತ ಸಂಸತ್ ಸದಸ್ಯರು. ಮೋದಿ ಹಾರಿಸಿದ ಹಾಸ್ಯ ಚಟಾಕಿಗಳು, ನವಿರಾಗಿ ಕಿವಿ ಹಿಂಡಿದ ರೀತಿ ಭಾರತ ಮತ್ತು ಅಮೆರಿಕಾದ ನಡುವಣ ಘನಿಷ್ಠ ಸಂಬಂಧವನ್ನು ಅನಾವರಣಗೊಳಿಸಿದ್ದು, ಕೊನೆಗೆ ಭಾರತದ ಸಾಮರ್ಥ್ಯವನ್ನು ಜಾಗತಿಕ ವೇದಿಕೆಯ ಮೇಲೆ ಬಿಂಬಿಸಿದ್ದೆಲ್ಲವೂ ಅಮೋಘವಾಗಿತ್ತು. ಇಂಗ್ಲಿಷ್ ಬರದ ಪ್ರಧಾನಿ ಎಂದು ಮೂದಲಿಸುತ್ತಿದ್ದವರೆಲ್ಲ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ಕುಳಿತಿದ್ದರು. ಭಾಷಣವನ್ನು ಮನೆ ಮನೆಯಲ್ಲಿ ಕುಳಿತು ವೀಕ್ಷಿಸಿದ ಅಮೆರಿಕದ ಭಾರತೀಯನ ಎದೆಯು ಐವತ್ತಾರು ಇಂಚು ಬೆಳೆದಿರಲಿಕ್ಕೆ ಸಾಕು. ಭಾಗವತ ಹೇಳುತ್ತಲ್ಲ, ಕೃಷ್ಣನ ಕೊಳಲನಾದಕ್ಕೆ ಗೋಪಿಕೆಯರು ಬಿಡಿ, ಗೋವುಗಳು ಮರಗಿಡಗಳು ತಲೆ ತೂಗುತ್ತಿದ್ದವಂತೆ. ಹಾಗಾಯ್ತು ಮೋದಿ ಕತೆ. ಜಗತ್ತೇ ಮೋದಿಗಾನದಲ್ಲಿ ಮೈಮರೆತು ತಲ್ಲೀನವಾಗಿ ಬಿಟ್ಟಿದೆ. ಅದರ ಪ್ರಭಾವವೇ ಇಲ್ಲಿಂದ ಮೋದಿ ಮುಂದುವರೆದು ಮೆಕ್ಸಿಕೋಕ್ಕೆ ಬಂದಾಗ ಅಲ್ಲಿನ ಪ್ರಧಾನಿ ಎನ್ರಿಕ್ ಪೆನಾನಿಟೋ ತಾನೇ ಚಾಲಕನಾಗಿ ಕಾರು ಚಲಾಯಿಸಿ ಮೋದಿಯವರನ್ನು ಊಟಕ್ಕೆ ಕರೆದೊಯ್ದದ್ದು. ಇದಂತೂ ಅಚ್ಚರಿಯ ಪರಾಕಾಷ್ಠೆ, ಸ್ವತಃ ಮೋದಿಗೂ ಕೂಡ. ಇಷ್ಟೆಲ್ಲ ಓಡಾಟ ಸಾಹಸಗಳ ನಡುವೆಯೂ ಆ ಮನುಷ್ಯನ ಮುಖದಲ್ಲಿ ಒಂದು ಗೆರೆ ಆಯಾಸವಿರಲಿಲ್ಲ, ನಿದ್ದೆಯ ಕೊರತೆ ಕಾಣಲಿಲ್ಲ. ಅದೇ ನಗುಮೊಗ, ಅದೇ ಉತ್ಸಾಹ, ಅದೇ ಧಾವಂತ ಕೂಡ. ಎಲ್ಲಿಂದ ಬರುತ್ತೆ ಅವರಿಗೆ ಈ ಶಕ್ತಿ? ಹಾಗೊಂದು ಪ್ರಶ್ನೆ ಕೇಳಿಕೊಂಡಾಗಲೇ ಅನಿಸೋದು, ಆತ ಮನುಷ್ಯ ಅನ್ನೋದೇ ಅನುಮಾನ ಅಂತ.